ಹಾಕಣ, ಹಾಕ್. ಹಾಂ हाँ मैं आपको बोलता हूँ ಸರ್, बोलता हूँ ಅಣ್ಣ, ಒಂದು ಸೆಕೆಂಡ್ ಅಣ್ಣ. ಅದು ಮೈಸೂರು ಕಡೆ ಅಂತಣ್ಣ ಹೇಳ್ತೇನೆ ಅಣ್ಣ, ಒಂದ್ಸತ ಮಾತಾಡ್ಸ್ತೇನೆ ಕಸ್ಟಮರ್. ಹಾಕಣ. ಸೊಕ್ಕರ ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ನೀವು ನೋಡ್ಬೋದು, ಅಮೀನಗಡ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಅದಕ್ಕೆ ನಾ ನಡ್ಕೊಂಡು ಹಾಕ್. ಹಾಂ, ಇದಕ್ಕೆ ಹಾಕ್, ಇವಕ್ಕೆ ಹಾಕ್, ಇದಕ್ಕೆ ಹಾಕ್. ಟೈಮ್ ನೋಡ್ರಿ 5:57, ಇನ್ನೂ ಆರಾಗಿಲ್ಲ.
ದೊಡ್ಡ ಮರಿ ಅಣ್ಣ, ಪುಕ್ಕ ಅಷ್ಟೇ, ಏನಂತ ಮಾಂಸ ಇಲ್ಲ, ಮಾಂಸ ಇಲ್ಲ.
ಹಾಕ ಕೈ ಹಾಕ,
ನೀನೇ ಹಾಕಣ ನೋಡು, ನೀನೇ ಹಾಕು, ನೀನೇ ಹಾಕು ನೋಡು.
ಅದಕ್ಕೆ ಕೈ ಬಿಡಿ, ಇಲ್ಲಿ ಹಾಕ.
ಇಲ್ಲಿ ಇಲ್ವಾ ಪುಕ್ಕ ಬರೀ.
ನೋಡಿ ಅಕ್ಕ, ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ನಡೆದೈತಿ.
ತಾಣೋಗಿ 3 ತಿಂಗಳು ಸಾಕಿ ಎಲ್ಲಿಗೆ ಮಾರ್ತೀಯ?
ಮತ್ತೆಲ್ಲ
ಬಡ ಬಡ ಕೊಟ್ಬಿಡು ಮತ್ತೆ.
ಕೇಳ ಮಂಜೋನ, ನಾಸು ನಿನ್ಗೆ ವ್ಯಾಪಾರ ಕರೆಕ್ಟ್ ಹೇಳಿ, ನೀ ಇಕ್ಕಟ್ಟಿಗ ಹೇಳ, ಇಂಥ ಮರಿ ವಾಯ್ ಸಿಗಲ್ಲ.
ಬಡ ಬಡ ಕೊಟ್ಬಿಡು, ನಿನಗೇನು ಕಮ್ಮಿ ಕೇಳಕ್ ಕೂತಿಲ್ಲ. ನಾ ಏನ್ ಹಾಕುತ್ತೀನಿ ನಿನಗೆ? ಒಂದ್ ಎರಡು
ಈ ಮರಿ ಕೊಟ್ನ ವಾಯ್ ಇಂಥ ಮರಿ ಸಿಗಲ್ಲ ನಿನಗ.
ನಾ ಏನ್ ಹಾಕುತ್ತೀನಿ? ಒಂದ್ ಎರಡು ಕೇಳಾಕುತ್ತೀನಿ ನಿನಗೆ, ಬಡಕ್ ಬಡಕ್ ಕೇಳಾಕೂತೀನಿ ನಾನು.
ಒಂದೆರಡು ಅಲ್ಲ, ಒಂದೆರಡು ಕೊಡಾಗಿಲ್ಲಿದ್ರಾಗ ಒಂದೆರಡು ಕೊಡು ಮರಿ ಅಲ್ಲ. ನೀ ಕೊಡ್ಬೇಕಂತ ಹೇಳಿ ವ್ಯಾಪಾರ ಒಯ್ಯಿ ಕೇಳ್ಬಿಡು.
ಹೇಳು ಹೇಳು
ಹೇಳಿ 17 ಹೆಂಗ್ ಒಯ್ಯಪ್ಪ ಅಂತೇಳಿ.
ಏ ಅದು ನೋಟ್ರ ಕೊಡು ಹೊಳ್ಳೆ ಅಲ್ಲಿ.
17.5.
ಹೇಳಿ ಅಪ್ಪರು.
ಇಲ್ಲ, ಅವ್ನು ನಮ್ಮ ಮನುಷ್ಯ ಹಾಕೋಲಿ ಅದಕ್ಕೆ.
ಅವ್ರು ಬಿಟ್ಟಿತ್ತು
ಅದು ಚೆನ್ನಾಗದ ನೋಡ್ರಿ.
ತಗೊಳ್ಳಿ ಬಿಡಿ ಅವ್ರೆ, ತಗೊಳ್ಳಿ ಬಿಡಿ, ಕೊಡೋ ಹೇಳೋಣ ಅವ್ರಿಗೆ ಹೇಳಿ ಅಪ್ಪಾರ.
ಅಲ್ಲ ನೋಟ್ರಿಲ್ಲ. ಇಲ್ಲ ನೋಟ್ ನಡೀತಾಳ.
ಅದೇ ಅವ್ರಿಗೆ ಹೇಳಿ ಅಪ್ಪಾರ, ಅವ್ರಿಗಾಗಿಲ್ಲ ಅಂದ್ರೆ ಹೇಳಿ ಈ ಕಡೆ ಅಷ್ಟೇ.
ಒಂದ್ ಕಡೆ ಮಾಡು. ಕೇಳ ಕೇಳ ಮಂಜು.
ಹೇಳಿ ಚೌದಂಗೆ ಕೇಳಿದೆ ಪಡ.
ತಮ್ಮ ಸ್ವಲ್ಪ ಮರಿ ತಿರುಗಿಸಲ್ಲ. ಎಷ್ಟಲ್ಲದ? ಓಪನ್ ಐತೆ. ಏನು ಹೇಳಿರಿ ವ್ಯಾಪಾರ? 50,000 ಕೊಡೋದೆ? ಹಾಂ, ಎಷ್ಟಕ್ಕೆ ಕೇಳುವಂಟಾರ? ಎಷ್ಟು ಕೇಳುವಂಟಾರ? ಈಗೀಗ ಬಂದಿರ? ಓಪನ್ ಐತೆ. ನಿಂದ್ರವಲ್ದು ಮರಿ ಗಡ್ಡ್ಯಾಗ ಭಾರಿ ಐತೆ. ಯಾವ ಮರಿದನ ವ್ಯಾಪಾರ ನಡೆದಿದ್ದ? ಈ ಮರಿದ ಎಷ್ಟಕ್ಕಾತನ? ಹಾಂ, ಎಷ್ಟಕ್ಕಣ್ಣ?
35 ರೀ.
40 35.
35.
ಹಾಂ, 35 ಐತೆ.
ಎಷ್ಟಲ್ಲಣ್ಣ?
ಎರಡಲ್ಲೇ.
ಎರಡಲ್ಲ? ಸ್ವಲ್ಪ ಸರಿನಾ?
ಟಗರ್ ತೊಗೊಂಡಾಗ ಇಲ್ಲ ಅದ ನೋಡ.
ಎಲ್ಲದನ ಮನ್ಸ ಬಾಣ. ಹೆಸರಣ್ಣ? ಯಾವ ಊರ? ಹಾಸಂಗಿ. ಚೆನ್ನಾಗದ ಮರಿ, ಗಡ್ಡ್ಯಾಗು ಭಾರಿ ಚಂದ ಐತೆ.
ಇವ್ ರೊಕ್ಕ ಕೊಡ ಇವ ನೋಡ.
ಯಾರ್ರಿ? ಹಾಂ, ಮಾಲಕರು ಯಾರು ಒಬ್ರ ಕೊಟ್ರೆ ಚೆನ್ನಾಗೈತೆ ನೋಡ್ರಿ ಬರೀ. ಎಷ್ಟಕ್ಕಾತಂದಿನ?
35.
35,000. ಏನು ಹೇಳಿದ್ರಣ್ಣ ವ್ಯಾಪಾರ ನೀವ?
45.
45, 35ಕ್ಕಾಗೈತೆ. ಇದು ಕೆರೂರು ಸಂತೆಗೆ ಬಂದಿತ್ತು ಮರಿ ಇದು. ಕರೆಕ್ಟ್ ಅಣ್ಣ? ಕೆರೂರು. ಏನು ಹೇಳಿರಣ್ಣ ವ್ಯಾಪಾರ? ಹಾಂ, 75 ಕಡಿಮೆ ಆತ. 75 ಅಂದಿದ್ದೆ, 5 ಕಡಿಮೆ ಆತನ ಕೆರೂರು ಸಂತೆಗಿಂದ. ಎಷ್ಟು? ನಾಲ್ಕಲ್ಲ? ಮರಿ ಚೆನ್ನಾಗೈತೆ. ಕಟ್ಲ ಮರಿ. ಯಾರೋ ಮಾಲೀಕ ಅನ್ರಿ? ಕರಿಮಣಿ ಮಾಲೀಕ.
ಹಾ, ಕರಿ ಮರಿ ಮಾರಿ ಕೈ.
ಎಷ್ಟಲ್ಲ ಅಣ್ಣದ? ಎರಡಲ್ಲ ಆಯ್ತಾ? ಏನು ಹೇಳಿರಿ ವ್ಯಾಪಾರ? 32. ಎಷ್ಟು ಕೇಳೋಂಟಾರಣ್ಣ? ಎಷ್ಟು ಕೇಳೋಂಟಾರ? 31ರ ತನಕ ಕೇಳಾರ. 20ರ ಒಳಗ ಆಗೋದಿಲ್ಲ, ಆಗೋದಿಲ್ಲ 20ರ ಒಳಗ.
ರೈತರ ನಮ್ಮ ನೀವು.
ಇಲ್ಲೊಂದು ಮರಿ ಐತೆ ನೋಡಿ, ಬರೀ ಐತಿದು. ಏನು ಹೇಳಿ ಸೌಕರ್ಯ ವ್ಯಾಪಾರ? ಎಷ್ಟಲ್ರಿ? ಅಲ್ಲ, ಆರಲ್ಲ, 32,000. ಎಷ್ಟು ಕೇಳೋಂಟ್ರಿ ಸೌಕರ? 24ಕ್ಕೆ ಕೇಳತ್ತಾರ. ಇಲ್ಲೊಂದು ಅಣ್ಣ ಎರಡಲ್ಲ, ಹಾಲಲ್ಲ ಮರಿ. ಏನು ಹೇಳಿ ವ್ಯಾಪಾರ? 35. ಚೆನ್ನಾಗದ. ಎಳಗ ಇಲ್ಲೊಂದು ಐತೆ ನೋಡ್ರಿ, ಕರಿ ಜವಾರಿ ಮರಿ. ಏನೋ ವ್ಯಾಪಾರ ನಡೆದದ.
ಎಲ್ಲದಿರಲ್ಲ?
600 100 ಹೆಚ್ಚು ಕೊಡು.
ಕೆಂದ ಮರಿದ ವ್ಯಾಪಾರ ನಡೆದತ್ತೆ. ಕೆಂದ ಮರಿದ ವ್ಯಾಪಾರ ಮಾಡತ್ತಾರ. ಏನು ಹೇಳಿ ಅಣ್ಣ ವ್ಯಾಪಾರ ಇದ್ರದ್ದು? 38. ಅಲ್ಲ ನಾಲ್ಕಲ್ಲ. ಸ್ವಲ್ಪ ಮರಿ ತೋರ್ಸಲ್ಲ ಒಂದು ಸ್ವಲ್ಪ. ಹ್ಞೂ ಏನಣ್ಣ ಆರಾಮ? ಚಾ ನಾಷ್ಟ ಎಲ್ಲ ಆಗ್ಯದ? ಹೆಂಗೈತಿ? ದುಬಾರಿ ಅದ? ಫುಲ್ ದುಬಾರಿ ಅದಲ್ಲಣ್ಣ. ಮರಿ ತಗೊಳ್ಳೋರು ಕಡಿಮೆ ಅದಾರ ಅಣ್ಣ, ಅಮಾಸೆ ಅಲ್ಲಣ್ಣ. ಗಾಡಿನೂ ಬಂದಿಲ್ಲ. ಏನು ಹೇಳಿ ಸೌಕರ ವ್ಯಾಪಾರ? 32. ಎಷ್ಟಲ್ಲ? ಎರಡಲ್ಲ. ಚೆನ್ನಾಗೈತೆ ನೋಡ್ರಿ ಗಡ್ಡ್ಯಾಗ. ಎಷ್ಟು ಕೇಳ ಹೊಂಟಾರ್ರಿ? 24,000 ಕೇಳತ್ತಾರ. ನೀವು ಬಂದ್ರೆ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡತ್ತ? 26,000. ಎಷ್ಟಲ್ಲಿ ಸೌಕರ ಅದೇ? दो दांत है? दो दांत का है क्या? क्या बोल रहे हो व्यापार?
ವ್ಯಾಪಾರ 42 ಹೇಳ್ತೇನೆ.
42, 42,000. दो दांत पे देखो, 42, 42. ಹೈಟ್ ಲೆಂತ್ ಜಬರ್ದಸ್ತ್ ಇದೆ देखो. ಚೆನ್ನಾಗದ ಹೈಟ್ ಮತ್ತು ಲೆಂತ್ದಾಗ. ಅಣ್ಣ ಸ್ವಲ್ಪ ಸರಿ ವ್ಯಾಪಾರ ಆಗೈತಣ್ಣ ಇದೆ? ಎಷ್ಟಕ್ಕೆ ಆಗೈತ್ರಿ? 28ಕ್ಕೆ. ಎಷ್ಟಲ್ಲ ಮರಿ ಅಣ್ಣ? ಎರಡಲ್ಲ? ಎರಡಲ್ಲ ಮರಿ 28ಕ್ಕೆ ಆಗೈತೆ ನೋಡ್ರಿ ಇದು. ಚೆನ್ನಾಗದ. ಎಷ್ಟಲ್ಲ ಸೌಕರ ಅದ? ನಾಲ್ಕಲ್ಲು. ಏನು ಹೇಳಿರಿ ವ್ಯಾಪಾರ? 35. ಒಂದು ಚೆನ್ನಾಗದ ನೋಡ್ರಿ. ನಾವು ಮರಿ ಭಾಳ ಬಂದಾವ್ರಿ, ಆದ್ರ ಅಮಾವಾಸ್ಯೆ ಐತಲ್ಲ, ವ್ಯಾಪಾರ ಸ್ವಲ್ಪ ಥಂಡ ಐತೆ. ಹೌದಣ್ಣ? ಏನು ಹೇಳಿರಿ ವ್ಯಾಪಾರ?
36.
36. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ ಐತೆ.
ನಾಲ್ಕಲ್ಲ. ನಾಲ್ಕಲ್ಲು.
ಏನು ಹೇಳಿ ವ್ಯಾಪಾರ?
30,500 ಹೇಳಿ.
ಆಗೈತೆ? ಯಾವ್ದಾಗೈತೆ ಅದ? ಎಷ್ಟು ಕಾತೆ?
40ಕ್ಕೆ ಆಯ್ತು ನೋಡ್ರಿ.
40ಕ್ಕ. ನಮಸ್ಕಾರ ಸುಖರ. 40ಕ್ಕ. ಏನೋ ಅಲ್ಲ ಹಚ್ಚಿಲ್ಲ ಅಣ್ಣ. ಮರಿ ಜಬರ್ದಸ್ತ್ ಐತೆ ನೋಡಿ, ಹೆವಿ ಸೈಜ್ ಅದ ಫುಲ್ಲ. ಅಣ್ಣ ಏನು ಹೇಳಿ ವ್ಯಾಪಾರ? ಎಷ್ಟಲ್ಲ ಅಣ್ಣ ಅದು? ನಾಲ್ಕಲ್ಲ ಐತೆ. ಎಷ್ಟು ಕೇಳೋಂಟಾರ ಸೌಕರ? 22ಕ್ಕೆ ಕೇಳತ್ತಾರ. ಇದು ಚೆನ್ನಾಗದ ನೋಡಿ. ಇದು ಎಷ್ಟು? ಎಷ್ಟಲ್ಲ? ನಾಲ್ಕಲ್ಲ. ಏನು ಹೇಳಿ ವ್ಯಾಪಾರ? 55. ಎಷ್ಟು ಕೇಳೋಂಟಾರ? 38. ಹೆಂಗಂತನ ಬಜಾರ? ठಂಡ ಐತನ? ಗಡ್ಡೆಗೆ ಚೆನ್ನಾಗೈತೆ ನೋಡ್ರಿ ಇದು. ಯಾರ್ದನ ನಿಮ್ದ? ಏನು ಹೇಳಿರಿ?
ಇದಕ್ಕೆ 35 ಹೇಳಿ ನೋಡ್ರಿ.
35. ಅಲ್ಲಾಗ?
ಎರಡಲ್ಲಿ.
ಎರಡಲ್ಲ. ಎಷ್ಟಲ್ಲ ಸೌಕರ್ಯ ಅದ? ಎಷ್ಟಲ್ಲ? ಆರಲ್ಲ. ಏನು ಹೇಳಿರಿ ವ್ಯಾಪಾರ? ಎಷ್ಟು ಕೇಳೋಂಟಾರ ಸೌಕರ? ಎಷ್ಟು ಕೇಳೋಂಟಾರ?
ಸರಿ, 35, 36.
ಏನು ಹೆಸರಿನಿಂದ? ವಿಜಯ್. ಬಂತಡಿ ಬಂತಡಿ. ಮರಿ ಚೆನ್ನಾಗದ ನೋಡ್ರಿ ಇದು. ಏನು ಹೇಳಿ ಅಣ್ಣ ವ್ಯಾಪಾರ? ಜೋಡಿ 56. ಎಷ್ಟಲ್ಲ ಮರಿ ಅವು?
ಇದು ಹಾಲಲ್ಲಿ ಐತೆನ, ಇದು ಈಗ ಹಾಲು
ಇದು ಈಗ ಹಲ್ಲಾಗಿದೆ. ಒಂದು ಹಲ್ಲು ಹಾಕೈತೆ, ಎರಡಲ್ಲ? ಒಂದು ಹಲ್ಕ ಎರಡಲ್ಲ ಹಾಕೈತೆ. ಜೋಡಿ ಏನಂದಿ? 56,000. ಎಷ್ಟು ಕೇಳೋಂಟಾರ? 45ಕ್ಕೆ. ಇದು ಮರಿ ಚೆನ್ನಾಗದ ನೋಡಿ ಕರೀದು. GDF ಸುಕರ ಏನು ಹೇಳಿರಿ ವ್ಯಾಪಾರ? ಅಲ್ಲಾಗ ಎರಡಲ್ಲ. ಎಷ್ಟು ಕೇಳೋಂಟಾರಣ್ಣ? 20,000 ಕೇಳತ್ತಾರ.
ಗಡ್ಡ್ಯಾಗ ಒಂದು ಸ್ವಲ್ಪ ಇದಾಗೈತಿ, ಚೆನ್ನಾಗೈತಿ ಮರಿ. ಎಷ್ಟಲ್ಲ ಅಣ್ಣದ?
ಹಾಲಲ್ಲಿ ಐತಿ.
ಹಾಂ, ಹಾಲಲ್ಲಿ.
ಹಾಲಲ್ಲಿ ಹಾಲಲ್ಲಿ.
ಹಾಲಲ್ಲಿ ಏನು ಹೇಳಿ ವ್ಯಾಪಾರ?
28 ಹೇಳಿ.
28. ಇದು ಚೆನ್ನಾಗದ ನೋಡ್ರಿ ಬಾಜು. ಯಾರ್ದಣ್ಣ ಮರಿದೆ? ನಿಮ್ದಣ್ಣ? ಏನದ ಜೀವಂತ ತೂಕ? ಹಾಂ ಹಾಂ, 50,000 ರೇಟ. ತೂಕ ತೂಕ
ತೂಕ ಹೆಂಗೆ ಗೊತ್ತದ?
ತೂಕ ಗೊತ್ತಾಗೋದಿಲ್ಲ. ಅಂದಾಜ್ ಮೇಲೆ 70, 75. ಹಾಂ, ಚೆನ್ನಾಗದ. ಸ್ವಲ್ಪ ಮೊಕ್ಕ ತೋರ್ಸೋಣ. ಹ್ಞೂ, ಪರವಾಗಿಲ್ಲ, ಚೆನ್ನಾಗೈತೆ ಮರಿ. ಎಷ್ಟು ಕೇಳ ಹೊಂಟಾರ ಸೌಕರ? ಎಷ್ಟು ಕೇಳ ಹೊಂಟಾರ? 50ಕ್ಕೆ ಕೇಳತ್ತಾರ. ನೀವು ಏನು ಹೇಳಿದ್ರಿ ವ್ಯಾಪಾರ? ನಿಮ್ಮದು ವ್ಯಾಪಾರ ಏನಿದೆ?
65 ಹೇಳಿವ್ರಿ.
65. 50ಕ್ಕೆ ಕೇಳತ್ತಾರ. ಚೆನ್ನಾಗದ. ಕರಿ ಮರಿ ಕಡೆ ಹೋಗೋಣ ಬರ್ರಿ. ಕರಿ ಮರಿ ಸ್ವಲ್ಪ ಚೆನ್ನಾಗಿ ಬಂದ ನೋಡ್ರಿ. ಅದು ಮರಿ ಭಾರಿ ಭಾರಿ ಐತಿ. ಎಷ್ಟಲ್ಲ ಸೌಕರ ಅದ? ಎರಡಲ್ಲ
ಎರಡಲ್ಲ ಸಕರ ವ್ಯಾಪಾರ ನಡವತ್ರಿ ವ್ಯಾಪಾರ.
ಅಣ್ಣ? ಹಾಗೆ ನಡ್ದೈತೆ ಅಣ್ಣ ವ್ಯಾಪಾರ. ಏ ಎರಡಲ್ಲ ಅಣ್ಣ?
ಎರಡಲ್ಲ ಸರ್.
ಏನು ಹೇಳಿರಿ?
ಅದ ಮುಗ್ದತ್ರಿ ಈಗ.
ಮುಗ್ದೈತಿ. ಎಷ್ಟಕ್ಕ?
35.
35ಕ್ಕ. ಚೆನ್ನಾಗದ ಮರಿ. ಇದು ಅಣ್ಣ ನಿಮ್ದ?
ಏ ಅದಲ್ರಿ.
35ಕ್ಕೆ ಮುಗ್ದೈತೆ ಅಂತ ನೋಡ್ರಿ. ಭಾರಿ ಐತಿ ಮರಿ.
ಹೇಳ್ರಿ ಎಲ್ಲಿ ನೋಡ್ರಿ.
ಹೈಟ್ ಲೆಂತ್ ಚೆನ್ನಾಗದ.
ಸುಮ್ಮ ನಿಮ್ಮ ಸಂಬಂಧ ನಿಂತಿಲ್ಲ.
ಇಲ್ಲಿ ಅದ ಒಂದು ದೊಡ್ಡ ಮರಿನ ಬಂದೈತಿ ಬರ್ರಿ ನೋಡೋಣ ಅಂತ. ನಮಸ್ಕಾರ ಅಣ್ಣ.
ಇಂಥದ್ದ
ನೀನು ದೊಡ್ಡ ಮರಿನ ತೊಗೊಂಬಂದಿರಲ್ಲ, ಓಪನ?
ನಿನ್ನೆ ತೊಗೊಂಡಿರೋ ಆರಲ್ಲಿ ತೊಗೊಂಡು.
ಹಾಂ, ಆರಲ್ಲ ಅಣ್ಣ.
ಆರಲ್ಲಿ.
ಏನು ಹೇಳಿರಿ ವ್ಯಾಪಾರ ಅಣ್ಣ?
ನಿನ್ನೆ ಆಗೈತ್ರಿ ಅವರ.
ಈಗ ಜಸ್ಟ್ ವ್ಯಾಪಾರ ಆಗೈತೆ ಅಣ್ಣ. ಎಷ್ಟಕ್ಕೆ ಆತಣ್ಣ?
ಇದು 45 ರೀ.
45.5. ಹೈಟ್ ಜಬರ್ದಸ್ತ್ ಐತಿ. ಸ್ವಲ್ಪ ತಿರ್ಗಿಸೋಣ ಮರಿ. ಹ್ಞೂ, ಹೆವಿ ಸೈಜ್ ಐತಣ್ಣ.
ಅದಾವಲ್ಲ ರೊಕ್ಕನ.
ಆರಲ್ಲ ಅಣ್ಣ. ಏಟ್ ಇರ್ಬೋದ ತೂಕ ಹೇಳಣ್ಣ, ನಿನ್ನ ಅಂದಾಜ್ ಮೇಲೆ ಹೇಳ.
ಒಂದು 70 ಕೆಜಿ ಬರೋದು.
70, 75.
70, 75.
ಗಡ್ಡೆಗೆ ಭಾರಿ ಐತಿ ನೋಡ್ರಿ.
ಹಗ್ಗ ಬರ್ತಾರ.
ನೀಲಿ ಕಲರ್ ಮಾರ್ಕ್ ಐತಿ ನೋಡಣ್ಣ.